ನಮಸ್ಕಾರ, Vedic Harmonyಗೆ ಎಲ್ಲರಿಗೂ ಸ್ವಾಗತ. ಕಲ್ಲುಪ್ಪಿನ ಬಗ್ಗೆ ಹಲವಾರು ವಿಡಿಯೋಗಳು ನಾನು ಮಾಡಿದ್ದೆ. ಯಾವ ರೀತಿ ಯೂಸ್ ಮಾಡಬೇಕು, ಅದಕ್ಕೆ ಎಷ್ಟು ಶಕ್ತಿ ಇದೆ, ಪಾಸಿಟಿವ್ ಆಗಿರುವಂಥ ಎನರ್ಜಿನ ನಾವು ಕಲ್ಲುಪ್ಪಿನಿಂದ ಅಟ್ರ್ಯಾಕ್ಟ್ ಮಾಡೋದು ಹೇಗೆ, ಈ ರೀತಿಯಾದಂಥ ಹಲವಾರು ವಿಡಿಯೋಗಳು ನಾನು ಮಾಡಿದ್ದೆ. ಹಾಗೆ ಹೆಸರು ಬರೆದು ಕಲ್ಲುಪ್ಪಿನ ನೀರಿನಲ್ಲಿ ಹಾಕೋದ್ರಿಂದ ನಿಮಗೆ ಸಿಗುವಂಥ ಪ್ರಯೋಜನಗಳೇನಿದೆ, ಹೀಗೆ ಎಷ್ಟೋ ವಿಡಿಯೋದಲ್ಲಿ ಕಲ್ಲುಪ್ಪಿನ ಬಗ್ಗೆ ನಾನು ತಿಳಿಸ್ಕೊಟ್ಟಿದ್ದೆ. ಇವತ್ತು ಅದೇ ರೀತಿಯಾದಂಥ ಒಂದು ವಿಷಯನ ತೊಗೊಂಡು ಬಂದಿದ್ದೀನಿ. ಯಾವ ರೀತಿ ಇದನ್ನು ಯೂಸ್ ಮಾಡಿದರೆ, ಅಂದರೆ ನಿಮ್ಮ ಕಿಚನಲ್ಲಿ ಮೇನಾಗಿ ನಾವು ಕಲ್ಲುಪ್ಪು ಎಲ್ಲಿಡ್ತೀವಿ, ಕಿಚನಲ್ಲಿ ಅಲ್ವಾ, ಅಡುಗೆ ಮನೆಯಲ್ಲಿ ನಾವು ಕಲ್ಲುಪ್ಪು ಎಲ್ಲಿಡ್ತೀವಿ, ಯಾವ ರೀತಿ ಇಡ್ತೀವಿ ಅನ್ನುವಂಥದ್ದನ್ನು ನಾವು ಎಷ್ಟೋ ಜನ ಗಮನಿಸಲ್ಲ. ಹಾಗಾಗಿ ಅದರಿಂದ ನಿಮಗಾಗುವಂಥ ಎಫೆಕ್ಟ್ ಏನು, ನೆಗೆಟಿವ್ ಆಗಿರುವಂಥ ಎಫೆಕ್ಟ್ಗಳೇನು, ಅದನ್ನು ಪಾಸಿಟಿವ್ ಆಗಿರುವಂಥ ರೀತಿಯಲ್ಲಿ ಯಾವ ರೀತಿ ನೀವು ಅದನ್ನು ಯೂಸ್ ಮಾಡ್ಕೋಬೇಕು ಅನ್ನುವಂಥದ್ದನ್ನು ನಾನು ಇವತ್ತು ನಿಮಗೆ ತಿಳಿಸ್ಕೊಡ್ತೀನಿ. ನಿಮ್ಮೆಲ್ಲರಿಗೂ ಈ ವಿಡಿಯೋ ತಲುಪಿದ್ದೇ ಆಗಿದ್ದಲ್ಲಿ ಓಂ ಮಹಾಲಕ್ಷ್ಮಿ ನಮಃ ಅಂತ ಕಮೆಂಟಲ್ಲಿ ತಿಳಿಸಿ. ಹಾಗೆ ಈ ಒಂದು ವಿಡಿಯೋನ ಎಂಡ್ವರೆಗೂ ಮಿಸ್ ಮಾಡಿದಿರ ನೋಡಿ. ಆ ಎಂಡ್ವರೆಗೂ ಮಿಸ್ ಮಾಡಿದಿರ ನೋಡಿದರೆ ನಿಮಗೆ ಯಾವುದೇ ರೀತಿಯಾದಂಥ ಡೌಟ್ಗಳಿರಲ್ಲ. ಇನ್ನು ವಿಡಿಯೋಗೆ ಹೋಗೋಣ. ಮೊದಲನೇದಾಗಿ ಮಹಾಲಕ್ಷ್ಮಿ ವಾಸ ಇರುವಂಥ ಒಂದು ವಸ್ತು ಕಲ್ಲುಪ್ಪು. ಹಾಗಾಗಿ ಕಲ್ಲುಪ್ಪನ್ನು ನಾವು ತುಂಬ ಶ್ರೇಷ್ಠವಾದಂಥ ಜಾಗಗಳಲ್ಲಿ ಇಡಬೇಕಾಗುತ್ತೆ ಅಂತ ಎಷ್ಟೋ ಸರಿ ನಾನು ಹೇಳಿದ್ದೆ. ಹಾಗೆ ಕೆಲವೊಂದು ಪರಿಹಾರಗಳಿಗೂ ಕೂಡ ನಾವು ಕಲ್ಲುಪ್ಪನ್ನು ಯೂಸ್ ಮಾಡ್ತೀವಿ. ಮನೆಯಲ್ಲಿ ಕತ್ತಲಿರುವಂಥ ಕೋಣೆಗಳಲ್ಲೂ ಕೂಡ ನಾನು ಕಲ್ಲುಪ್ಪನ್ನು ಇಡಿ ಅಂತ ನಾನು ಎಷ್ಟೋ ವಿಡಿಯೋಗಳಲ್ಲಿ ನಿಮಗೆ ತಿಳಿಸ್ಕೊಟ್ಟಿದ್ದೆ. ಹಾಗೆ ಇವತ್ತಿನ ವಿಡಿಯೋದಲ್ಲಿ ಕೂಡ ಅದೇ ರೀತಿಯಾಗಿ ಯಾವ ಒಂದು ಪರಿಹಾರದಿಂದ ನೀವು ಪಾಸಿಟಿವ್ ಎನರ್ಜಿಯನ್ನು ನೀವು ಅಟ್ರ್ಯಾಕ್ಟ್ ಮಾಡ್ಬೋದು ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ ನಿಮ್ಮ ಮನೆಯಲ್ಲಿ ಕಲ್ಲುಪ್ಪನ್ನು ಪ್ಲಾಸ್ಟಿಕ್ ಡಬ್ಬಿಯಲ್ಲಿ ಇಟ್ಟಿದ್ದಲ್ಲಿ ಆದಷ್ಟು ಬೇಗ ಅದನ್ನು ಚೇಂಜ್ ಮಾಡಿ. ಯಾಕೆ ಅಂದರೆ ಪ್ಲಾಸ್ಟಿಕ್ ಡಬ್ಬಿಯಲ್ಲಿ ಇಡೋದಿಕ್ಕೂ ನೀವು ಈ ಗಾಜಿನ ಬಾಟಲಲ್ಲಿ, ಅಂದರೆ ಗಾಜಿನ ಡಬ್ಬಿ ಇರ್ಬೋದು, ಇಲ್ಲ ಮಣ್ಣಿನ ಪಾತ್ರೆಗಳಿರ್ಬೋದು, ಆ ರೀತಿಯಾದಂಥ ಪಾತ್ರೆಗಳು ಇಡೋದಕ್ಕೂ ತುಂಬಾ ವ್ಯತ್ಯಾಸ ಇದೆ. ಪ್ಲಾಸ್ಟಿಕ್ ಡಬ್ಬಿಯಲ್ಲಿ ಯಾವತ್ತೂ ನಾವು ಕಲ್ಲುಪ್ಪನ್ನು ಇಡಬಾರ್ದು. ಹಾಗಾಗಿ ನೀವು ಈ ಪಿಂಗಾಣಿ ಅಂತೆಲ್ಲ ಹೇಳ್ತಾರೆ ಕೆಲವರು, ಈ ಉಪ್ಪಿನಕಾಯಿ ಎಲ್ಲ ಹಾಕಿಡ್ತಾರಲ್ಲ, ಆ ರೀತಿಯಾದಂಥ ಒಂದು ಜಾರ್ ಸಿಕ್ಕಿದ್ರೆ ಅದರಲ್ಲಿ, ಇಲ್ಲಾಂದರೆ ಗಾಜಿನ ಡಬ್ಬಿಗಳು, ಈಗೆಲ್ಲ ಗಾಜಿನ ಡಬ್ಬಿಗಳು ಫ್ಯಾಷನಲ್ಲಿರೋದ್ರಿಂದ ಎಷ್ಟೋ ಜನ ಅದನ್ನು ಯೂಸ್ ಮಾಡ್ತಿದ್ದಾರೆ, ಇಲ್ಲ ಅಂತ ನಾನು ಹೇಳಲ್ಲ. ನಿಮ್ಮ ಮನೇಲಿ ಅಕಸ್ಮಾತ್ ನೀವು ಯೂಸ್ ಮಾಡಿಲ್ಲ ಅಂದರೆ ಆದಷ್ಟು ಬೇಗ ಅದನ್ನು ಚೇಂಜ್ ಮಾಡಿ. ಚಿಕ್ಕದ್ರಲ್ಲಿ ಇಡಿ ಸಾಕು ಕಲ್ಲುಪ್ಪನ್ನು. ದೊಡ್ಡ ಡಬ್ಬಿಯಲ್ಲಿ ನೀವು ಸ್ಟೋರ್ ಮಾಡಿ ಇಟ್ಕೊಳ್ಳಿ, ಚಿಕ್ಕದ್ರಲ್ಲಿ ನೀವು ಡೈಲಿ ಯೂಸಿಗೆ ಅಂತ ಇಟ್ಕೊಳ್ಳೋದು ಒಳ್ಳೆ ರಿಸಲ್ಟ್ ತಂದ್ಕೊಡುತ್ತೆ. ಎಂಜಿಲ್ ಮಾಡಬಾರ್ದು. ಅಂದರೆ ಕೆಲವರು ಯಾವುದಕ್ಕಾದ್ರೂ ಒಂದು ಕಡೆ ಯೂಸ್ ಮಾಡಿರುವಂಥ ಸ್ಪೂನನ್ನು ತಗೊಂಡು ಮತ್ತೆ ಉಪ್ಪು ಡಬ್ಬಿಗೆ ಹಾಕ್ತಾರೆ. ಅದು ಕಲ್ಲುಪ್ಪಾದರೂ ಸರಿ, ಪುಡಿ ಉಪ್ಪಾದರೂ ಸರಿ. ಹಾಗಾಗಿ ಆ ರೀತಿಯಾದಂಥ ತಪ್ಪುಗಳು ಮಾಡಬಾರ್ದು. ಮಕ್ಕಳು ಮಾಡುವಾಗಲೂ ಕೂಡ ನೀವು ಹೇಳ್ಕೊಡ್ಬೇಕಾಗತ್ತೆ. ಕೆಲವರು ಒಂದ್ಸರಿ ಎತ್ಕೊಂಡು ಅದನ್ನು ಏನಕ್ಕಾದ್ರೂ ಒಂದು ನೀರಿನಲ್ಲಿ ಮಿಕ್ಸ್ ಮಾಡೋದು, ಎಲ್ಲೋ ಒಂದು ಕಡೆ ಮಿಕ್ಸ್ ಮಾಡೋದು ಮಾಡಿ ಅದೇ ಸ್ಪೂನನ್ನು ಮತ್ತೆ ಉಪ್ಪಿನ ಇದಕ್ಕೆ ಹಾಕ್ತಾರೆ.
ನಿಮಗೆ ತುಂಬ ನೆಗೆಟಿವ್ ಆಗಿರುವಂಥ ಒಂದು ಎನರ್ಜಿನ ಮನೆಯಲ್ಲಿ ಕ್ರಿಯೇಟ್ ಮಾಡುತ್ತೆ ಈ ರೀತಿ ಮಾಡಿದಾಗ. ಹಾಗಾಗಿ ಕಲ್ಲುಪ್ಪನ್ನ ಶುದ್ಧಿಯಿಂದ ಇಡಿ, ಶುದ್ಧವಾಗಿರುವಂಥ ಜಾಗದಲ್ಲಿ ಇಡಿ. ಬೆಸ್ಟ್ ಜಾಗ ಅಂತ ಹೇಳೋದಾದರೆ ನಿಮ್ಮ ಕಿಚನ್ ಅಂದರೆ ನಿಮ್ಮ ಸ್ಟವ್ ಇಡ್ತೀರಲ್ಲ, ಅಲ್ಲಿ ನೀವು ನಿಂತ್ಕೊಂಡಿದ್ರೆ ನಿಮಗೆ ಬಲಕ್ಕೆ ಬರುವಂಥ ರೀತಿಯಲ್ಲಿ ಕಲ್ಲುಪ್ಪನ್ನು ಇಡೋದು ತುಂಬ ಉತ್ತಮ ಅಂತ ಹೇಳ್ಬೋದು. ಯಾಕಂದರೆ ಸ್ಟವ್ ಆಲ್ಮೋಸ್ಟ್ ಎಲ್ಲರ ಮನೆಯಲ್ಲೂ ಈಸ್ಟಿಗಿರುತ್ತೆ ಅಲ್ವಾ, ಪೂರ್ವ ದಿಕ್ಕಿಗಿರುತ್ತೆ. ಯಾಕೆಂದರೆ ಸೂರ್ಯ ಹುಟ್ಟಿದಾಗ ಬೆಳಕು ನಾವು ಅಡುಗೆ ಏನು ಮಾಡ್ತಿದ್ದೀವಿ ಅಲ್ಲಿಗೆ ಬೀಳುವಂಥ ರೀತಿಯಲ್ಲಿ ಇರಬೇಕು. ಯಾವಾಗಲೂ ಕಿಚನ್ ಈಸ್ಟಿಗಿರೋದು ತುಂಬ ಉತ್ತಮ ಅಂತಲೇ ಹೇಳ್ತೀನಿ. 90% ಆಫ್ ಪೀಪಲ್ ಈಸ್ಟಿಗೆ ಇಟ್ಟಿರ್ತಾರೆ. ಹಾಗಾಗಿ ನೀವು ನಿಂತ್ಕೊಂಡಾಗ ಸೂರ್ಯನಿಗೆ ಮುಖ ಮಾಡಿ ನಿಂತಿರೋ ರೀತಿಯಲ್ಲಿ ನೀವು ಅಡುಗೆ ಮಾಡಿದರೆ ತುಂಬಾ ಒಳ್ಳೆಯದು ಮನೆಯಲ್ಲಿ. ಹಾಗೆ ನಿಮ್ಮ ಬಲಕ್ಕೆ ಕಲ್ಲುಪ್ಪಿಡೋದು ಅಂದರೆ ಕಲ್ಲುಪ್ಪಿಡಬೇಕಾದ್ರೆ ಯಾವಾಗಲೂ ಒಂದು ಟ್ರೇ ಇಲ್ಲಾಂದರೆ ಒಂದು ವುಡನ್ ಶೀಟ್ ಥರ ಏನಾದರೂ ಆರಿಸಿ ಅದ್ರ ಮೇಲೆ ನೀವು ಇಡೋದು ತುಂಬ ಒಳ್ಳೆಯದು. ಇನ್ನು ಕಲ್ಲುಪ್ಪಿಡಬೇಕಾದ್ರೆ ನೀವು ಏನು ಮಾಡಬೇಕು ಅಂದರೆ ಯಾವಾಗಲೂ ಆ ಟ್ರೇ ಒಳಗಡೆ ಒಂದು ರೂಪಾಯಿ ಕಾಯಿನ್ನ ಇಟ್ಟು ಅದ್ರ ಮೇಲೆ ಕಲ್ಲುಪ್ಪಿನ ಜಾರನ್ನು ಇಟ್ಟರೆ ನಿಮಗೆ ತುಂಬ ಏಳಿಗೆಗಳಾಗುತ್ತೆ. ನಾವೆಲ್ಲಿ ಇಡ್ತೀವಿ ವಸ್ತುಗಳನ್ನು ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಹಾಗಾಗಿ ಕಲ್ಲುಪ್ಪನ್ನ ಎಲ್ಲಂದರಲ್ಲಿ ಅದಕ್ಕೆ ಬೆಲೆ ಇಲ್ದಿರೋ ರೀತಿಯಲ್ಲಿ ನೀವು ಎಲ್ಲೂ ಇಡೋ ಹಾಗಿಲ್ಲ. ಕಲ್ಲುಪ್ಪಂತಲ್ಲ, ಪುಡಿ ಉಪ್ಪಾದ್ರೂ ಆ ರೀತಿಯೇ. ಯಾಕಂದರೆ ಮೋಸ್ಟ್ ಆಫ್ the time ಪುಡಿ ಉಪ್ಪನ್ನೇ ನಾವು ಅಡುಗೆಗೆ ಯೂಸ್ ಮಾಡ್ತಿರ್ತೀವಿ. ಹಾಗಾಗಿ ಪುಡಿ ಉಪ್ಪಾದರೂ ಸರಿ ಕಲ್ಲುಪ್ಪಾದರೂ ಸರಿ ನೀವು ಕಿಚನ್ನ ರೈಟ್ ಸೈಡಲ್ಲಿ ಇಟ್ಟಾಗ ಅಲ್ಲಿ 1 ರೂಪಾಯಿ ಕಾಯಿನನ್ನು ಇಟ್ಟು ಅದ್ರ ಮೇಲೆ ಈ ಜಾರನ್ನು ಹೇಳಿದ್ದೆ ನಾನು, ಅದನ್ನು ನೀವು ಉಪ್ಪು ತುಂಬಿಸಿ ಅದರಲ್ಲಿ ಇಡ್ಬೋದು. ಇನ್ನು ಉಪ್ಪು ತುಂಬಿಸುವಂಥ ಸಂದರ್ಭದಲ್ಲಿ ಒಂದು ಕಾಲು ಭಾಗನೂ ಇಲ್ಲ, ಒಂದು 2-3 ಸ್ಪೂನ್ ಉಪ್ಪನ್ನು ಆ ಜಾರಿಗೆ ತುಂಬಿಸಿ ನಂತರ ಒಂದು 5 ರೂಪಾಯಿ ಕಾಯಿನ್ನ ಅದಕ್ಕೆ ಹಾಕಿ ನಂತರ ಉಪ್ಪನ್ನು ತುಂಬಿಸ್ಕೊಳ್ಳಿ. ಆವಾಗ ಏನಾಗುತ್ತೆ, ಈ 5 ರೂಪಾಯಿ ಕಾಯಿನ್ ನೀವು ಪ್ರತಿ ಸರಿ ಯೂಸ್ ಮಾಡಬೇಕಾದ್ರೂ ಅಷ್ಟೇ 5 ರೂಪಾಯಿ ಕಾಯಿನ್ಗಿಂತ ಕೆಳಗೆ ಉಪ್ಪು ಹೋಗದೇ ಇರೋ ರೀತಿಯಲ್ಲಿ ನೀವು ಉಪ್ಪನ್ನು ತುಂಬಿಸ್ತಾ ಬರಬೇಕಾಗುತ್ತೆ. ಉಪ್ಪು ಯಾವತ್ತೂ ಮನೆಯಲ್ಲಿ ಖಾಲಿ ಆಗಬಾರ್ದು. ಪ್ರತಿ ಸರಿ ನೀವು ಅಂಗಡಿಗೆ ಹೋದ್ರೂ ಒಂದು ಎಕ್ಸ್ಟ್ರಾ ಪ್ಯಾಕೆಟ್ ಉಪ್ಪನ್ನು ತೊಗೊಂಡು ಬರೋದು ತುಂಬ ಒಳ್ಳೆಯದು. ಇನ್ನು ನೀವು ಉಪ್ಪು ತೊಗೋಬೇಕಾದ್ರೆ ಶುಕ್ರವಾರದ ದಿನ ಉಪ್ಪನ್ನು ತಗೊಳ್ಳೋದು ತುಂಬಾ ಉತ್ತಮ ಅಂತ ಹೇಳ್ತೀನಿ. ಯಾಕೆಂದರೆ ಅವತ್ತು ಮಹಾಲಕ್ಷ್ಮಿ ದಿನ ಆಗಿರೋದ್ರಿಂದ ಶುಕ್ರವಾರ ದಿನ ಉಪ್ಪನ್ನು ಮನೆಗೆ ತರೋದು ತುಂಬ ಉತ್ತಮ. ಇನ್ನು ನೀವು ಈ ಜಾರನ್ನು ಕ್ಲೀನ್ ಮಾಡಿ ತೊಳಿತೀನಿ ಅನ್ನೋದಾದರೆ ಶುಕ್ರವಾರ ದಿನ ನೀವು ಖಾಲಿ ಮಾಡಬಾರ್ದು ಉಪ್ಪನ್ನು ಡಬ್ಬಿಯಿಂದ. ನೀವು ಬುಧವಾರ, ಗುರುವಾರ ಇಲ್ಲ ಭಾನುವಾರದ ದಿನ ಈ ಜಾರನ್ನು ಕ್ಲೀನ್ ಮಾಡಿ ಬಟ್ಟೆ ಒಣಗಿರೋ ಬಟ್ಟೆಯಲ್ಲಿ ನೀಟಾಗಿ ಒರೆಸಿ ಮತ್ತೆ ಇದನ್ನು ನೀವು ಉಪ್ಪನ್ನು ತುಂಬಿಸಿ ಅದೇ ಜಾಗದಲ್ಲಿ ವಾಪಸ್ ಇಡ್ಬೋದು. ಶುಕ್ರವಾರದ ದಿನ ಈ ರೀತಿ ಉಪ್ಪನ್ನು ಖಾಲಿ ಮಾಡೋದು ಒಳ್ಳೆಯದಲ್ಲ. ಇನ್ನು ಉಪ್ಪಿಡುವಂಥ ಜಾಗದಲ್ಲಿ ಅಂದರೆ ನೀವು ಯಾವುದೇ ರೀತಿಯಾದಂಥ ಎಣ್ಣೆ ಯೂಸ್ ಮಾಡ್ತೀರಾ ಮನೇಲಿ ಅಂದ್ಕೊಳ್ಳಿ, ಅದು ನಿಮ್ಮಿಷ್ಟ. ಯಾವ ಎಣ್ಣೆ ಯೂಸ್ ಮಾಡಿದ್ರೂ ಕೂಡ ಆ ಎಣ್ಣೆಯನ್ನು ಉಪ್ಪು ಜಾರಿನ ಪಕ್ಕದಲ್ಲಿ ಇಡೋದು ತುಂಬ ಶ್ರೇಷ್ಠ ಅಂತ ಹೇಳ್ತೀನಿ. ಯಾಕೆ ಅಂದರೆ ಗಂಡ ಹೆಂಡತಿ ಸಂಬಂಧ ಇದ್ದಂಗೆ ಇದು. ಹಾಗೆ ನಿಮ್ಮ ಮನೆಯಲ್ಲಿ ಜಗಳ ಆಗೋದು ಆ ರೀತಿಯೆಲ್ಲ ಆಗ್ತಿದ್ರೆ ಈ ಒಂದು ಟೆಕ್ನಿಕ್ನ ಯೂಸ್ ಮಾಡಿ ನೋಡಿ, ಆದಷ್ಟು ಬೇಗ ತುಂಬ ಒಳ್ಳೆ ರಿಸಲ್ಟ್ ಸಿಗುತ್ತೆ ನಿಮಗೆ. ಎಲ್ಲಿ ನೀವು ಉಪ್ಪಿಡ್ತೀರ, ಅದು ಕಲ್ಲುಪ್ಪಾಗಿರ್ಬೋದು, ಪುಡಿ ಉಪ್ಪಾಗಿರ್ಬೋದು, ಕಿಚನ್ನ ಬಲಗಡೆ ನಾನು ಇಡೋಕ್ಕೆ ಹೇಳಿದ್ನಲ್ವ, ಅದ್ರ ಪಕ್ಕದಲ್ಲೇ ಎಣ್ಣೆ ಬಾಟಲ್ ಬರುವಂಥ ರೀತಿಯಲ್ಲಿ, ಅಂದರೆ ನೀವು ಅಡುಗೆಗೆ ಯೂಸ್ ಮಾಡುವಂಥ ಎಣ್ಣೆ ಮಾತ್ರ ಅದನ್ನು ನೀವು ಈ ಒಂದು ಜಾಗದಲ್ಲಿ ಇಡೋದ್ರಿಂದ ನಿಮಗೆ ಒಳ್ಳೆಯ ಒಂದು ರಿಸಲ್ಟ್ ಸಿಗುತ್ತೆ. ಅಂದರೆ ಗಂಡ ಹೆಂಡತಿ ಸಂಬಂಧದಲ್ಲಿ ಒಳ್ಳೆಯ ಒಂದು ಪಾಸಿಟಿವ್ ಆಗಿರೋಂಥ ರಿಸಲ್ಟ್ ಸಿಗುತ್ತೆ. ಅಂದರೆ ಮನಸ್ತಾಪಗಳಾಗೋದು, ಒಬ್ರಿಗೊಬ್ರು ಮಾತು ಬಿಡುವಂಥದ್ದು ಇರ್ಬೋದು, ಇಲ್ಲ ಸಣ್ಣ ಪುಟ್ಟ ವಿಷಯಗಳಿಗೆ ಮನೆಯಲ್ಲಿ ಜಗಳ ಆಗುವಂಥದ್ದು. ಜಗಳ ಆದಾಗ ಏನಾಗುತ್ತೆ, ಆಟೋಮೆಟಿಕ್ಕಾಗಿ ನಮ್ಮ ಮನೆಯಲ್ಲಿ ನೆಗೆಟಿವ್ ಎನರ್ಜಿ ತುಂಬಿಕೊಳ್ಳುತ್ತೆ. ಮನೆಯಲ್ಲಿ ಜಗಳ ಆಗೋದು ಒಂದು ಒಳ್ಳೆಯ ವಿಷಯ ಅಲ್ಲವೇ ಅಲ್ಲ. ಯಾಕೆಂದರೆ ಅದು ಮಕ್ಕಳು ಮಕ್ಕಳು ಕಿತ್ತಾಡಿದ್ರು ಅಷ್ಟೇ, ತಂದೆ ತಾಯಿ ಕಿತ್ತಾಡಿದ್ರು ಅಷ್ಟೇ, ತಂದೆ ಮಕ್ಕಳು ಅಂದರೆ ಪ್ಯಾರೆಂಟ್ಸು ಮಕ್ಕಳು ಕಿತ್ತಾಡಿದ್ರು ಅಷ್ಟೇ. ಕಿತ್ತಾಡೋದು ಅಂದರೆ ಜೋರು ಜೋರಾಗಿ ಅಂತ ನಾನು ಹೇಳ್ತಿಲ್ಲ, ಸಣ್ಣ ಪುಟ್ಟ ರೀತಿಯಲ್ಲಿ ಮಾತು ಆ ಕಡೆ ಈ ಕಡೆ ಬಂದು ಅವಾಗವಾಗ ಕಿಚ ಕಿಚ ಅನಿಸ್ತಾ ಇದ್ರು ಕೂಡ ಸಣ್ಣದಾದಂಥ ರೀತಿಯಲ್ಲಿ ನೆಗೆಟಿವ್ ಎನರ್ಜಿ ಅಟ್ರ್ಯಾಕ್ಟ್ ಮಾಡ್ಕೊಳ್ಳುತ್ತೆ. ಆದಷ್ಟು ಅದನ್ನು ಅವಾಯ್ಡ್ ಮಾಡ್ತಾ ಹೋಗಿ, ಆಟೋಮೆಟಿಕ್ಕಾಗಿ ಪಾಸಿಟಿವ್ ಎನರ್ಜಿ ನಿಮ್ಮ ಮನೆಯಲ್ಲಿ ತುಂಬಿಕೊಳ್ಳುತ್ತೆ. ಇನ್ನು ಈ ಒಂದು ವಿಷಯಗಳನ್ನ ನೀವು ಅವಾಯ್ಡ್ ಮಾಡೋಕ್ಕೇ ನಾನು ಹೇಳಿದ್ದು, ನಿಮ್ಮ ಮನೆಯಲ್ಲಿ ಡಾರ್ಕ್ ಆಗಿರುವಂಥ ಜಾಗಗಳಲ್ಲಿ ಒಂದು ಗಾಜಿನ ಬೌಲಲ್ಲಿ ಕಲ್ಲುಪ್ಪನ್ನು ತುಂಬಿಸಿಡಿ. ಅದು ಮಂಚದ ಕೆಳಗಿರ್ಬೋದು, ಮನೆಯ ನಾಲ್ಕು ಮೂಲೆಯಲ್ಲಿ ಯಾವ ಮೂಲೆಯಲ್ಲಿ ಕತ್ತಲು ಬೀಳ್ತಿದೆ ಆ ಮೂಲೆಗಳಲ್ಲಿ ನೀವು ಕಲ್ಲುಪ್ಪನ್ನು ಗಾಜಿನ ಬೌಲಲ್ಲಿ ತುಂಬಿಸಿಡ್ಬೋದು. ಇನ್ನು ಒಂದು ಸಣ್ಣ ಪರಿಹಾರ ಏನು ಅಂದರೆ, ಈ ರೀತಿ ನೀವು ಮೂಲೆಗಳಲ್ಲಿ ಶಿಫ್ಟ್ ಮಾಡಬೇಕಾದ್ರೆ ಈ ಒಂದು ಪರಿಹಾರ ಮಾಡಿ ನೋಡಿ, ಒಳ್ಳೆ ರಿಸಲ್ಟ್ ಸಿಗುತ್ತೆ ನಿಮಗೆ. ಕಲ್ಲುಪ್ಪು ಗಾಜಿನ ಬೌಲಲ್ಲಿ ಹಾಕಿ ನಂತರ ನೀವು ಒಂದು 5 ಲವಂಗ ತಗೋಬೇಕು. ಲವಂಗ ಯಾವಾಗಲೂ ಪಾಸಿಟಿವ್ ಎನರ್ಜಿನ ಅಟ್ರ್ಯಾಕ್ಟ್ ಮಾಡುತ್ತೆ, ಹಾಗೆ ಕಲ್ಲುಪ್ಪು ಯಾವಾಗಲೂ ನೆಗೆಟಿವ್ ಎನರ್ಜಿನ ಹೊರಗಡೆ ಹಾಕುತ್ತೆ. ಸೊ ಈ ಒಂದು ಟೆಕ್ನಿಕ್ ನೀವು ಮಾಡಿದಾಗ ಏನಾಗುತ್ತೆ, ನಮಗೆ ಏನು ಬೇಕು ಅದು ನಮಗೆ ಸಿಗ್ತಾ ಇದೆ. ಅಂದರೆ ನಮಗೆ ಏನಾದರೂ ಒಂದು ಆಗಿ ಬರಬೇಕಾಗಿರೋಂಥ ಕೆಲಸಗಳಾಗದೇ ಇರೋವಂಥದ್ದು, ದುಡ್ಡು ಬರಬೇಕಾದ್ರೆ ಬರದೇ ಇರುವಂಥದ್ದು, ಇಲ್ಲ ಮದುವೆ ಆಗದೆ ಇರುವಂಥದ್ದು, ಜಾಬ್ ಸಿಗದೇ ಇರುವಂಥದ್ದು, ಮಕ್ಕಳಾಗದೇ ಇರುವಂಥದ್ದು, ಇಲ್ಲ ನಾವು ಮನಸ್ಸಲ್ಲಿ ಅಂದ್ಕೊಂಡಿದ್ದ ಆಗದೇ ಇರುವಂಥದ್ದು, ತುಂಬ ವರ್ಷದಿಂದ ನಾವು ಪ್ರಯತ್ನ ಪಟ್ಟಿದ್ರು ಆಗ್ತಾ ಇಲ್ಲ ಅನ್ನುವಂಥ ವಿಷಯಗಳನ್ನ ನಾವು ಈ ಒಂದು ಟೆಕ್ನಿಕ್ಕಿಂದ ನೆರವೇರಿಸ್ಕೋಬೋದು. ಸಿಂಪಲಾಗಿ ಇದನ್ನು ನೀವು ಮಾಡಬೇಕಾಗಿರೋದು ಇಷ್ಟೇ. ಕಲ್ಲುಪ್ಪನ್ನು ಗಾಜಿನ ಬೌಲಲ್ಲಿ ತಗೊಳ್ಳಿ, ಅದ್ರ ಮೇಲ್ಗಡೆ 5 ಲವಂಗನ ನೀವು ಚುಚ್ಚಿಡಬೇಕಾಗುತ್ತೆ. ಆ ಲವಂಗ ತುಂಬ ಚೆನ್ನಾಗಿರಬೇಕು, ಅದು ಕಿತ್ತೋಗಿರೋದೆಲ್ಲ ಇರಬಾರ್ದು, ನೋಡ್ಕೊಂಡು ತಗೊಳ್ಳಿ. ಚೆನ್ನಾಗಿ ಹೂವು ಥರನೇ ಇರುತ್ತಲ್ವ, ಆ ರೀತಿ ನೋಡ್ಕೊಂಡು ತಗೊಂಡು ಅದ್ರ ಮೇಲೆ 5 ಲವಂಗನ ಚುಚ್ಚಿಟ್ಟು ಮನೆಯ ಮೂಲೆಗಳಲ್ಲಿ ನೀವು ಇಡ್ತಾ ಬರಬೇಕು. ಅಂದರೆ ಬೇರೆ ಬೇರೆ ಬೌಲಲ್ಲಿ ಬೇಡ, ಒಂದೇ ಬೌಲಲ್ಲಿ ನೀವು ಮಾಡಿ ಒಂದಿನ ಈ ಮೂಲೆಯಲ್ಲಿ ಇಡ್ತೀರಾ, ಮತ್ತು ನಿಮ್ಗೆ ನೆನಪಾದಾಗ ಆ ಮೂಲೆಯಿಂದ ತೆಗೆದು ಇನ್ನೊಂದು ಯಾವುದಾದ್ರೂ ಒಂದು ಮೂಲೆಯಲ್ಲಿ. ಇದನ್ನು ನೀವು ಮಾಡೋದು ಮನೆಯಲ್ಲಿ ಯಾರಿಗೂ ಗೊತ್ತಾಗಬಾರ್ದು. ಇದು ಇವಾಗ ನೀವು ಮಾಡ್ತಿದ್ದೀರಾ ಅಂದರೆ ನಿಮ್ಮ ಮನೆಯಲ್ಲಿ ಬೇರೆಯವರು ಇರ್ತಾರಲ್ಲ, ಅವ್ರಿಗೆ ಗೊತ್ತಾಗ್ದಿರಂಗೆ ಮಾಡ್ಕೊಳ್ಳಿ. ಈಗ ಹೊರಗಿಂದ ಬರೋರಿಗೆ ತೀರಾ ಅದು ಕಾಣಲೇಬಾರ್ದು. ಮನೆಯಲ್ಲಿ ಇವಾಗ ಗಂಡ ಹೆಂಡತಿ ಮಾತ್ರ ಅಂದರೆ ಪರವಾಗಿಲ್ಲ, ಹೊರಗಡೆಯಿಂದ ಜನ ಇರ್ತಾರೆ ಅಂದರೆ ನಿಮ್ಮ ರಿಲೇಷನ್ಗಳು ಯಾರಾದರೂ ನಿಮ್ಮ ಮನೇಲಿ ಸ್ಟೇ ಮಾಡ್ತಾರೆ ಅಂದರೆ ಅವರಿಗೆ ಕಾಣದೇ ಇರೋ ರೀತಿಯಲ್ಲಿ ನೀವು ಇದನ್ನು ಇಡಬೇಕಾಗತ್ತೆ. ನೀವು ಮೂಲೆಯಲ್ಲಿ ಇಟ್ಟಿದ ನಂತರ ಅದಕ್ಕೆ ಏನಾದ್ರು ಕವರ್ ಆಗೋ ಥರ ಏನಾದ್ರು ಇಡ್ಬೋದು, ಇಲ್ಲ ನೀವು ಹೇಗೆ ಮಾಡ್ತೀರಾ ಅದನ್ನು ನಿಮಗೆ ಬಿಟ್ಟಿದ್ದು. ಇದು ಕಲ್ಲುಪ್ಪು ನೀವು ಚೇಂಜ್ ಮಾಡ್ತಾ ಬಂದಾಗ ಏನಾಗುತ್ತೆ, ಉಪ್ಪಿನ ಕಲರ್ ಬದಲಾಗುತ್ತೆ. ಅದು ನೆಗೆಟಿವ್ ಎನರ್ಜಿ ಅಟ್ರ್ಯಾಕ್ಟ್ ಮಾಡಿದರೆ ನಿಮಗೆ ಆಟೋಮೆಟಿಕ್ ಗೊತ್ತಾಗ್ಬಿಡುತ್ತೆ. ಕಲ್ಲುಪ್ಪಿನ ಕಲರು ಒಂಥರ ಲೈಟ್ ಬ್ರೌನಿಗೆ ಚೇಂಜ್ ಆಗ್ತಾ ಬರುತ್ತೆ, ಇಲ್ಲ ತುಂಬ ಒಂಥರ ಧೂಳು ತುಂಬ್ಕೊಂಡಂಗೆ ಆಗ್ಬಿಡುತ್ತೆ. ನಮ್ಮ ಮನೆಯಲ್ಲಿ ನೆಗೆಟಿವ್ ಎನರ್ಜಿ ಯಾವಾಗ ಬರುತ್ತೆ ಹೇಳಿ, ತುಂಬ ಧೂಳಿದ್ದಾಗಲೇ. ತುಂಬ ಧೂಳು ಉಪ್ಪಿನ ಮೇಲೆ ಕೂತ್ಕೋತಿದೆ ಅನ್ನೋದಾದರೆ ನಿಮ್ಮ ಮನೆಯಲ್ಲಿ ನೆಗೆಟಿವ್ ಎನರ್ಜಿ ಇದೆ ಅಂತ. ಕೆಲವೊಂದು ಸರಿ ಉಪ್ಪು ನೀವು ಆ ರೀತಿ ಇಟ್ಟು ನೋಡಿ, ನಿಮ್ಮ ಮನೆ ಕ್ಲೀನಾಗಿದ್ದಾಗ ಏನೂ ಉಪ್ಪು ಮೇಲಿರಲ್ಲ, ಆವಾಗ ಮನೆಯಲ್ಲಿ ಆಟೋಮೆಟಿಕ್ಕಾಗಿ ಪಾಸಿಟಿವ್ ಎನರ್ಜಿ ಇದೆ ಅಂತಲೇ ಅದರ ಅರ್ಥ.
ಹಾಗಾಗಿ ಉಪ್ಪು ಯಾವಾಗ ಕಲರ್ ಬದಲಾಗುತ್ತೆ ಆವಾಗ ಅದನ್ನು ನೀವು ಎಲ್ಲಾದರೂ ಅದನ್ನು ನೀರಲ್ಲಿ ನೆನೆಸಿ, ಅಂದರೆ ನೀವು ಅದು ಡೈಲ್ಯೂಟ್ ಆಗಬೇಕು, ಆ ರೀತಿ ನೀರಲ್ಲಿ ಹಾಕಿ ಒಂದು ಬೌಲಲ್ಲೂ ಇಲ್ಲಾಂದರೆ ನಿಮ್ಮ ಮಗ್ಗು ಏನಾದರೂ ತೊಗೊಂಡು ಅದಕ್ಕೆ ನೀರು ತುಂಬಿಸಿ ಇದನ್ನು ಅದಕ್ಕೆ ಹಾಕಿ ಸ್ವಲ್ಪ ಹೊತ್ತು ಬಿಟ್ಟು ನಂತರ ನೀವು ಯಾರು ತುಳಿದೇ ಇರೋಂಥ ಜಾಗದಲ್ಲಿ ಹಾಕ್ಬೋದು. ಇಲ್ಲ ಅಂದರೆ ನಿಮ್ಮ ಮನೆಯಲ್ಲಿ ಹಾಕೋಕ್ಕೆ ಹೊರಗಡೆ ಜಾಗ ಇಲ್ಲ ಅಂದರೆ ನೀವು ಸಿಂಕಲ್ಲಿ ಹಾಕ್ಬೋದು. ಲವಂಗನ ನೀವು ಯಾವುದಾದ್ರೂ ಗಿಡ ಕೆಳಗಡೆ ಯಾರೋ ತುಳಿದೇ ಇರೋ ಜಾಗದಲ್ಲಿ ಹಾಕಿ ಕಲ್ಲುಪ್ಪನ್ನು ಕರಗಿಸಿ ನೀವು ಸಿಂಕ್ ಒಳಗಡೆ ಆದರೂ ಹಾಕ್ಬೋದು. ಒಂದೇ ಸರಿ ಹಾಕಿ ಅದನ್ನು ಮತ್ತೆ ಹೊಸ ನೀರನ್ನು ಬಿಟ್ಟು ಕ್ಲೀನ್ ಮಾಡಿಬಿಡ್ಬೇಕಾಗತ್ತೆ. ಅದನ್ನು ಅಲ್ಲೇ ಇಟ್ಟು ಹೋಗೋ ಹಾಗಿಲ್ಲ. ನೆಗೆಟಿವ್ ಎನರ್ಜಿ ಫ್ಲೋ ಆಗಿ ಹೋಗ್ಬಿಡಬೇಕು, ಫ್ಲೆಶ್ ಔಟ್ ಆಗಿಬಿಡಬೇಕು. ಹಾಗಾಗಿ ಸಿಂಕಲ್ಲಿ ನೀವು ಹಾಕ್ಕೋಬೋದು, ಇಲ್ಲ ಹೊರಗಡೆ ಜಾಗ ಇದ್ದರೆ ಅದಕ್ಕೆ ಹಾಕ್ಕೋಬೋದು. ಇದು ರಿಪೀಟೆಡ್ಲಿ ಅಂದರೆ ನೀವು ಯಾವಾಗ ಉಪ್ಪು ಚೇಂಜ್ ಮಾಡ್ತೀರ ಮತ್ತೆ ಅದನ್ನು ಇನ್ನೊಂದು ಬೌಲಲ್ಲಿ ಇಡುವಂಥ ಅಭ್ಯಾಸನ ಮಾಡ್ಕೊಳ್ಳೋದು ತುಂಬ ಉತ್ತಮ ಅಂತ ಹೇಳ್ತೀನಿ. ಹಾಗೆ ಈ ಒಂದು ಟೆಕ್ನಿಕ್ಗಳಿಂದ ನಿಮಗೆ ಒಳ್ಳೆ ರಿಸಲ್ಟ್ ಸಿಗುತ್ತೆ, ಪಾಸಿಟಿವ್ ಆಗಿರೋಂಥ ಎನರ್ಜಿ ನಿಮ್ಮ ಮನೆಗೆ ಅಟ್ರ್ಯಾಕ್ಟ್ ಆಗುತ್ತೆ, ಹಾಗೆ ದುಡ್ಡಿನ ಆಗಮನ ಕೂಡ ನೀವು ಅಂದ್ಕೊಂಡಿರೋ ರೀತಿಯಲ್ಲಿ ಆಗುತ್ತೆ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ನಮಸ್ಕಾರ.